ಗಣೇಶ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ನಾವೇನು ಅನ್ಕೊಂಡಿದ್ದೀವಿ, ನಮ್ದು ಯಾವ ಥರ ಆಗ್ಬೇಕಂತ ಅದೆಲ್ಲ ಶಿಸ್ತಿನಿಂದ ನೀಟ್ನಿಂದ ನಡೀತಿದೆ. ಎಲ್ಲ ಕ್ರೇನ್ಸ್ ಅವೆಲ್ಲ ಕರೆಕ್ಟಾಗಿ ಪಬ್ಲಿಕ್ಕು ನಮಗೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಆಮೇಲೆ ಮತ್ತು ನಮ್ಮದು ಎಲ್ಲ ಆಫೀಸರ್ಸ್ ಸುಮಾರು ಒಂದು 20 ಆಫೀಸರ್ಸ್ ಇರ್ಬೋದು. ಆಮೇಲೆ ಪೌರ ಕಾರ್ಮಿಕರೆಲ್ಲ ಒಂದು 100 ಜನ ಅದಾರ. ಈಗ ನಾನು ಜಾಸ್ತಿ ನೋಡಕತ್ತಿದ್ದು ಇದು POPದು ಗಣಪತಿಯನ್ನೇ ನೋಡ್ಕೋತಿದ್ದೀನಿ. ಸೊ ಲಾಸ್ಟ್ ಟೈಮ್ ಇದು ಏನು POPದವೆಲ್ಲ ಇರಬಾರ್ದಂತ ಜನತೆಯಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಮಣ್ಣಿನ ಗಣಪತಿ ಆದಷ್ಟು ಹೆಚ್ಚಿಗೆ ನೆಕ್ಸ್ಟ್ ಇಯರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ನಾನು ಇದು ಕೇಳ್ತೀನಿ.